ನಮಸ್ಕಾರ ಸ್ನೇಹಿತರೆ, ಡೇಟು ಇವತ್ತು 16/9/25. ಟೈಮ್ ಇವಾಗ 7:38 ಆಗಿದೆ. ಡ್ಯೂಟಿ ಆನ್ ಮಾಡೋಣ. ಗಾಡಿ ಹತ್ರ ಹೋಗಿ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಯಾವ ಡ್ಯೂಟಿ ಬರುತ್ತೆ ಏನು ಫುಲ್ ಡೀಟೇಲಾಗಿ ಹೇಳ್ತೀನಿ, ಬನ್ನಿ ಇವತ್ತಿನ ಡ್ಯೂಟಿ ಸ್ಟಾರ್ಟ್ ಮಾಡೋಣ.
ಗಾಡಿ ಹತ್ರ ಹೋಗಿ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದೆ. ಬೇಗ ಆನ್ ಮಾಡಿರೋದ್ರಿಂದ ಡ್ಯೂಟಿ ಆರ್ಡ್ರ್ ಯಾವುದೂ ಬರ್ತಾ ಇರಲಿಲ್ಲ. ಹಾಗೆ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಟೀ ಕುಡ್ಕೊಬರೋಣ ಅಂತ ಹೋದೆ. ಅಲ್ಲೇ ಟೀ ಕುಡ್ಕೊಂಡು ಬಂದೆ. ಅಷ್ಟು ಆರ್ಡ್ರು ಬಂತು. ಫಸ್ಟ್ನೇ ಆರ್ಡ್ರು ಪಿಕಪ್ಪು 1.8 ಕಿಲೋಮೀಟರ್ ಇದೆ. ಮೊದಲೇ ಒಂದು ಸರಿ ಬುಕ್ ಮಾಡಿದರು ಕಸ್ಟಮರು, ಅದೇ ಕಸ್ಟಮರ್ ಬುಕ್ ಮಾಡಿರೋದು. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ. ಸೆಂಟ್ರಿಂಗ್ ಐಟಮ್ ಅಂತೆ, ಹೋಗೋಣ, ಹೋಗಿ ಲೋಡ್ ಮಾಡ್ಕೊಂಡು ಹೋಗೋದು. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ,
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ.
ಗಾಡಿ ಹಾಕಿದ್ದೀನಿ, ಲೋಡಿಂಗ್ ಸ್ಟಾರ್ಟ್ ಮಾಡ್ತವ್ರೆ.
ಲೋಡಿಂಗ್ ಸ್ಟಾರ್ಟ್ ಮಾಡೋರೆ.
ಅಲ್ಲಿರೋವೆಲ್ಲ ಲೋಡ್ ಮಾಡ್ತಾರೆ ಶೀಟ್ಗಳು, ಸೆಂಟ್ರಿಂಗ್ ಶೀಟು ಲೋಡ್ ಮಾಡ್ಕೊಂಡು ಹೋಗೋದು. ಒಂದು 10 ಶೀಟ್ ಇರ್ಬೋದು ಬೋರ್ಡು. ಹೋಗೋಣ ಬನ್ನಿ, ಲೋಡ್ ಮಾಡ್ಕೊಂಡು ಹೋಗೋಣ. ಫುಲ್ ಲೋಡ್ ಆಗಿದೆ, ಹೋಗೋಣ ಬನ್ನಿ ಅನ್ಲೋಡ್ ಪಾಯಿಂಟ್ಗೆ. ಬನ್ನಿ ಅನ್ಲೋಡ್ ಪಾಯಿಂಟ್ಗೆ, ಅನ್ಲೋಡ್ ಮಾಡ್ತವ್ರೆ. ಇದೇ ಅನ್ಲೋಡ್ ಪಾಯಿಂಟು. ಅನ್ಲೋಡೆಲ್ಲ ಮುಗೀತು. ನೋಡೋಣ ನೆಕ್ಸ್ಟು ಯಾವ ಆರ್ಡ್ರು ಬರುತ್ತೆ. ಇನ್ನೊಂದು ಆರ್ಡ್ರು ಬಂದಿದೆ, ಎರಡನೇ ಆರ್ಡ್ರ್ ಇಲ್ಲ ಲೋಕಲ್ಲು. ಹೋಗೋಣ ಬನ್ನಿ, ಪಿಕಪ್ ಲೊಕೇಶನ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ. 400 ಮೀಟ್ರ್ ಇದೆ ಪಿಕಪ್, ಹೋಗೋಣ ಬನ್ನಿ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡ್ ಮಾಡ್ತವ್ರೆ. ಒಂದು ಬೀರು ಒಂದು ವಾರ್ಡ್ರೋಬ್ ಏನೋ ಇದೆಯಂತೆ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ಗೆ ಹೋಗೋಣ ಬನ್ನಿ.
ಲೋಡಿಂಗ್ ಎಲ್ಲ ಡ್ರಾಪ್ ಹೋಗೋಣ ಬನ್ನಿ.
ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ.
2.7 ಕಿಲೋಮೀಟರ್ ಇದೆ.
ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, ಮೂರನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗ್ತಾ ಇದ್ದೀನಿ. 2.6 ಕಿಲೋಮೀಟರ್ ಇದೆ. ಪಿಕಪ್ ಲೊಕೇಶನ್ಗೆ ಹೋಗೋಣ ಬನ್ನಿ.
ಮೂರನೇ ಆರ್ಡ್ರು ಪಿಕಪ್ ಹತ್ರ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ಒಂದು 20 ಶೀಟ್ ಅಷ್ಟೇ ಅಂತಿರೋದು, 20 ಶೀಟು ಲೋಡ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಅನ್ಲೋಡ್ ಪಾಯಿಂಟ್ಗೆ ಹೋಗ್ತಾಯಿದ್ದೀನಿ. ಇಲ್ಲೇ 1 ಕಿಲೋಮೀಟ್ರ್ ಇತ್ತು. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ. ಇದೇ ಅನ್ಲೋಡ್ ಪಾಯಿಂಟು.
ಲೋಡ್.
ಸ್ನೇಹಿತರೆ, ಟೈಮು 11:02 ಆಗಿದೆ. 3 ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಕಸ್ಟಮರ್ ಒಬ್ಬರು ಫೋನ್ ಮಾಡಿದರು, ಒಂದು ಪರ್ಸ್ನಲ್ ಬಾಡಿಗೆ ಇದೆ. ಇವಾಗ ಪಿಕಪ್ಗೆ ಹೋಗೋಣ ಬನ್ನಿ. 9 ಕಿಲೋಮೀಟ್ರ್ ಹೋಗ್ಬೇಕು ಪಿಕಪ್ಗೆ. ಪಿಕಪ್ ಹೋಗೋಣ ಬನ್ನಿ, ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗೋಣ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಪರ್ಸ್ನಲ್ ಬಾಡಿಗೆ ಲೋಡ್ ಮಾಡ್ಕೊಂಡು ಹೋಗೋದು. ಲೋಡ್ ಮಾಡ್ತವ್ರೆ, ಹೋಗೋಣ ಬನ್ನಿ. ಹಂಗೆ ಡೀಸೆಲ್ ಹಾಕ್ಸ್ಕೊಂಡೆ 400 ರೂಪಾಯಿಗೆ. ಹೋಯ್ತಾ ಇದ್ದೀನಿ ನನ್ನ ಲೋಡ್ ಪಾಯಿಂಟ್ಗೆ. ಫುಲ್ಲು ಟ್ರಾಫಿಕ್ ಆಗಿದೆ, 7 ಕಿಲೋಮೀಟ್ರ್ ಇದೆ. ಫುಲ್ ಜಾಮ್ ಆಗೈತೆ, ಫುಲ್ ಸ್ಲೋ ಮೂವಿಂಗ್ ಇದೆ. ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ. ಅನ್ಲೋಡ್ ಮುಗೀತಾ ಬಂತು. ನೆಕ್ಸ್ಟ್ ಯಾವ ಆರ್ಡರ್ ಬರುತ್ತೆ.
ಸ್ನೇಹಿತರೆ, ಟೈಮು 1:48 ಆಗಿದೆ. ಇವಾಗ 5ನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗ್ತಾ ಇದ್ದೀನಿ. 1.2 ಕಿಲೋಮೀಟರ್ ಇದೆ. ಪಿಕಪ್ ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಅಲ್ಲಿರೋ ಮರ ಎಲ್ಲ ತುಂಬ್ತಾರಂತೆ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಹೋಗ್ತಾ ಇದ್ದೀನಿ. 7 ಕಿಲೋಮೀಟರ್ ಇದೆ ಡ್ರಾಪ್ ಲೊಕೇಶನ್. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ.
ಅನ್ಲೋಡಿಂಗ್ ಮಾಡ್ತವ್ರೆ, ಇದೆ ಅನ್ಲೋಡ್ ಪಾಯಿಂಟು.
ಸ್ನೇಹಿತರೆ, ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. 5ನೇ ಆರ್ಡ್ರು. ನೋಡೋಣ, ಬೇರೆ ಆರ್ಡ್ರು ಬರೋವರೆಗೂ ಇಲ್ಲೇ ಎಲ್ಲಾರ ಮೇನ್ ರೋಡ್ ಹತ್ರ ಹೋಗ್ಬಿಟ್ಟು ಹಾಕೋಣ ಗಾಡಿನ. ನೋಡೋಣ ಬನ್ನಿ, ನೆಕ್ಸ್ಟ್ ಯಾವ ಆರ್ಡ್ರ್ ಬರುತ್ತೆ. ಟೈಮ್ 3:26 ಆಗಿದೆ. ನೋಡೋಣ. ಸ್ನೇಹಿತರೆ, 6ನೇ ಆರ್ಡ್ರು ಬಂದಿದೆ. 1.3 ಕಿಲೋಮೀಟರ್ ಇದೆ ಪಿಕಪ್ ಲೊಕೇಶನ್ನು. ಇಲ್ಲೇ ಲೋಕಲ್ಲು. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ. ಸ್ನೇಹಿತರೆ, ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. 6ನೇ ಬಾಡಿಗೆ. ಆ ಗಾಡಿ ತೆಗಿತಾರೆ, ಆ ಗಾಡಿ ತೆಗೆದ್ಮೇಲೆ ಅಲ್ಲೇ ಹಾಕ್ಬೇಕು. ನೋಡೋಣ ಬನ್ನಿ, ಆ ಗಾಡಿ ತೆಗೆದ್ಮೇಲೆ ಹಾಕೋಣ. ಗಾಡಿ ಹಾಕಿದ್ದೀನಿ, ಲೋಡಿಂಗ್ ಪಾಯಿಂಟ್ಗೆ ಲೋಡ್ ಮಾಡ್ತಾವ್ರೆ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ನು 1.5 ಕಿಲೋಮೀಟ್ರ್ ಇದೆ, 1.6 ಇದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ. ಅನ್ಲೋಡಿಂಗ್ ಮಾಡ್ತಾವ್ರೆ. 20 ಸೀಟಿದೆ, ಅನ್ಲೋಡ್ ಆಯಿತು. ನೋಡೋಣ ಯಾವ ನೆಕ್ಸ್ಟ್ ಆರ್ಡ್ರ್ ಬರುತ್ತೆ ನೋಡಿ. ಸ್ನೇಹಿತರೆ, ಅನ್ಲೋಡೆಲ್ಲ ಕಂಪ್ಲೀಟ್ ಆಗಿದೆ. 6ನೇ ಆರ್ಡ್ರು. ನೆಕ್ಸ್ಟ್ ಆರ್ಡ್ರು ಬರೋವರೆಗೂ ವೆಯ್ಟ್ ಮಾಡೋಣ. ಟೈಮು 4:38 ಆಗಿದೆ ಸಂಜೆ. ನೋಡೋಣ ಬನ್ನಿ, ನೆಕ್ಸ್ಟ್ ಆರ್ಡ್ರು ಎಷ್ಟೊತ್ತಿಗೆ ಬರುತ್ತೆ, ಎಲ್ಲಿಗೆ ಬರುತ್ತೆ ನೋಡೋಣ ಬನ್ನಿ, ವೆಯ್ಟ್ ಮಾಡೋಣ. ಇಲ್ಲೇ ಎಲ್ಲಾರ ಟೀ ಕುಡ್ಕೊಂಡು.
ಸ್ನೇಹಿತರೆ, 7ನೇ ಆರ್ಡ್ರು ಬಂದಿದೆ. ಪಿಕಪ್ಪು 1.3 ಕಿಲೋಮೀಟರ್ ಇದೆ. ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ, ಲೋಡ್ ಮಾಡ್ಕೊಂಡು ಹೋಗೋಣ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ ಪ್ಲೈವುಡ್ ಶೀಟು.
RTO ಹಾಕ್ಬೇಕು ಅಂದ್ರೆ 5,000 ಬರ್ತಾರೆ.
ಒಂದೇ ಇಲ್ಲ ಗುರು, ಇಲ್ಲಿ 1,000 ರೂಪಾಯಿ ಹೊಡ್ಕೊ ಹೋದ್ರೆ.
ನಿಂತ್ಕೋ ಹಿಂಗೆ. ಇವರು ಮಹಾದೇವ ಸ್ವಾಮಿ ಅಂದ್ಬಿಟ್ಟು ಇಲ್ಲೇ ಹೋಯ್ತಾ ರೋಡಲ್ಲಿ ಸಿಕ್ಕಿದ್ರು ಹಂಗೆ ನಮ್ಮ ಫ್ರೆಂಡು, ಹಂಗೆ ಮಾತಾಡ್ಕೊಂಡು ಟೀ ಕುಡ್ಕೊಂಡು
ಜ್ಯೂಸ್ ಕೊಡ್ಸಿದ್ರು, ಜ್ಯೂಸ್ ಕುಡಿತಾ ಇದೀವಿ.
ಗಾಡಿ ಲೋಡ್ ಆಯ್ತಾಯ್ತು, ಟೀ ಕುಡ್ಕೊಂಡು ಹೋಗೋದಷ್ಟೇ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ. ಅನ್ಲೋಡ್ ಮಾಡ್ಕೊಂಡು ನೋಡೋಣ ಯಾವ ಆರ್ಡ್ರು ಬರುತ್ತೆ. ಟೈಮು 5:35 ಆಗಿದೆ. 7ನೇ ಆರ್ಡ್ರು ಅನ್ಲೋಡ್ ಆಗ್ತಾ ಇರೋದು. ಹಾಂ ಸ್ನೇಹಿತರೆ, 8ನೇ ಆರ್ಡ್ರು ಬಂದಿದೆ. 3.2 ಕಿಲೋಮೀಟ್ರ್ ಇದೆ. ಡ್ರಾಪ್ ಬಂದು ನಮ್ಮ ರೂಮ್ ಕಡೆಗೆ ಇದೆ. ಹೆಂಗೋ ಖಾಲಿ ಹೋಗ್ಬೇಕಾಯ್ತು ಅಂತಂದರೆ 10 ಕಿಲೋಮೀಟ್ರು ಆ ಕಡೆಗೆ ಬಾಡಿಗೆ ಬಿದ್ದಿದೆ. ಹೋಗೋಣ ಬನ್ನಿ, ಪಿಕಪ್ ಮಾಡ್ಕೊಂಡು ಬೇಗ ಹೋಗ್ಬೇಕಂತೆ, ಕ್ಲೋಸ್ ಆಗ್ಬಿಟ್ರೆ ಮುಂದೆ ಹೋಗ್ತಾರೆ. ಹೋಗೋಣ ಬನ್ನಿ ಬೇಗ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಟೈಮ್ 6:15 ಆಗಿದೆ. ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ. ಒಂದು ಬೀರು ಇದೆ, ಒಂದು ವಾರ್ಡ್ರೋಬ್ ಇದೆ. ದಿವಾನ್ ವಾರ್ಡ್ರೋಬ್ ಅಷ್ಟೇ. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ಗೆ ಹೋಗೋಣ ಬನ್ನಿ. 11 ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್ನು, ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ. 8ನೇ ಆರ್ಡ್ರು ಅನ್ಲೋಡ್ ಆಗ್ತಾಯಿದೆ. ಸ್ನೇಹಿತರೆ, ಲಾಸ್ಟ್ನೇ ಬಾಡಿಗೆ, 8ನೇ ಬಾಡಿಗೆ ಕಸ್ಟಮರ್ 2 ಬೀರು ಇದ್ದು, ನೀವು ಸ್ವಲ್ಪ ಹೆಲ್ಪ್ ಮಾಡಿ ಅಂತಂದರು. 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಅನ್ಲೋಡೆಲ್ಲ ಆಯಿತು. ಇವಾಗ ಊಟ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲೇ ಊಟ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮ ಮನೆ ನಾಟಿ ಸ್ಟೈಲ್ ಅಂತ ಹೋಟ್ಲು. ಅಲ್ಲಿ ಊಟ ಮಾಡ್ಕೊಂಡು ಹೋಗೋದಷ್ಟೇ. ರೂಮ್ಗೆ ಹೋಗ್ಬೇಕು, ಮಲ್ಕೊಳ್ಳೋದು, ಆರ್ಡ್ರ್ ಹೋಗ್ಬೇಕು ಎಲ್ಲ. ಸ್ನೇಹಿತರೆ, ಇವತ್ತಿನ ಡ್ಯೂಟಿ ಮುಗ್ದಿದೆ. ಟೈಮು 8 ಗಂಟೆ ಆಗಿದೆ. ಕಿಲೋಮೀಟ್ರು 77.5 ಓಡಿದೆ ಬೆಳಗ್ಗೆಯಿಂದ. ಬೆಳಗ್ಗೆಯಿಂದ 8 ಆರ್ಡ್ರು ಮಾಡಿದ್ದೀನಿ. 8 ಆರ್ಡ್ರಿಂದ ಎಷ್ಟು ಅರ್ನಿಂಗ್ಸ್ ಆಗಿದೆ, ಕಮಿಷನ್ ಆಗಿ ಯಾವ್ಯಾವ ಬಾಡಿಗೆ ಎಷ್ಟೆಷ್ಟು ಅಮೌಂಟು, ಟೋಟಲ್ ಎಷ್ಟಾಗಿದೆ, ಅದರಲ್ಲಿ ಡೀಸೆಲ್ ಎಷ್ಟು ಹೋಗಿದೆ, ನನ್ನ ಖರ್ಚು ಎಲ್ಲ ಕಳೆದು ಲಾಸ್ಟಲ್ಲಿ ಎಷ್ಟು ಉಳಿದಿದೆ ನೋಡೋಣ ಬನ್ನಿ. ಇವತ್ತಿನ ಲೆಕ್ಕಾಚಾರ. ಫಸ್ಟ್ನೇ ಬಾಡಿಗೆ ಕಮಿಷನ್ ಆಗಿ 508 ರೂಪಾಯಿ, ನಗರದಿಂದ ವಿಜಯನಗರ. ಮತ್ತು ಅಲ್ಲಿಂದ ಒಂದು ಲೋಕಲ್ ಎರಡನೇ ಬಾಡಿಗೆ 307 ರೂಪಾಯಿ ಕಮಿಷನ್ ಆಗಿ ವಿಜಯನಗರದಿಂದ ರಾಜಾಜಿನಗರ. ಮೂರನೇ ಬಾಡಿಗೆ ಅಲ್ಲೇ ಲೋಕಲ್ 1 ಕಿಲೋಮೀಟರ್ ರಾಜಾಜಿನಗರ. ಮತ್ತು ಅಲ್ಲಿಂದ ಖಾಲಿ ಬಂದು ಪರ್ಸನಲ್ ಬಾಡಿಗೆ ನೈನ್ಗಳಿಂದ ಬನಶಂಕರಿ 800 ರೂಪಾಯಿ, 7 ಕಿಲೋಮೀಟ್ರು. ಐದನೇ ಬಾಡಿಗೆ ಬಂದು ಕಮಿಷನ್ ಹೋಗಿ 552 ರೂಪಾಯಿ, ಅದು ಬನಶಂಕರಿಯಿಂದ ವಾಜರಳ್ಳಿ ಹತ್ರಕ್ಕೆ. ಆರನೇ ಬಾಡಿಗೆ ಬಂದು ವಾಜರಳ್ಳಿಯಿಂದ ಅಲ್ಲೇ ಲೋಕಲ್ಲು, 310 ರೂಪಾಯಿ. ಏಳನೇ ಬಾಡಿಗೆ ಬಂದು ಚನ್ನಸಂದ್ರ ಮೇನ್ ರೋಡು, ಅಲ್ಲಿಂದ ಕುಂಬಳಗೋಡು ಕಂಬಿಪುರ ರೋಡ್, 565 ರೂಪಾಯಿ ಕಮಿಷನ್. ಮತ್ತು ಅಲ್ಲಿಂದ ಕೊಲ್ಲಡಿ, ಕಂಬಿಪುರದಿಂದ ಒಳಗಡೆ 3 ಕಿಲೋಮೀಟರ್ ಪಿಕಪ್ ಇದೆ. ಲಾಸ್ಟ್ ಎಂಟನೇ ಆರ್ಡ್ರು. ಅಲ್ಲಿಂದ RR ನಗರ ಬಂದಿತ್ತು. ಲಾಸ್ಟಲ್ಲಿ 10 ರೂಪಾಯಿ ಲೆಸ್ ಮಾಡಿ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಲೆಸ್ ಮಾಡಿದೆ. 476 ಪ್ಲಸ್ 100, 576 ರೂಪಾಯಿ. ಟೋಟಲು 3850 ರೂಪಾಯಿ ಆಗಿದೆ ಇವತ್ತಿನ ಅರ್ನಿಂಗ್ಸು. ಕಿಲೋಮೀಟ್ರ್ ಬಂದು 77.5 ಓಡಿದೆ. ಡಿವೈಡೆಡ್ ಬೈ 11 ಮೈಲೇಜು 97 ರೂಪಾಯಿ. ಡೀಸೆಲ್ ರೇಟ್ ಅಂದರೆ 650 ರೂಪಾಯಿ ಅನ್ಕೊಳ್ಳಿ. 650 ಜೊತೆಗೆ ಪ್ಲಸ್ 200 ರೂಪಾಯಿ ನಂದು ಖರ್ಚು ಇವತ್ತಿಂದು, 850 ಆಯಿತು. 3850, 850 ಅಂದರೆ ಇವತ್ತಿನ ಉಳಿತಾಯ 3000 ರೂಪಾಯಿ. 3800 ರೂಪಾಯಿ ಸಂಪಾದನೆಯಲ್ಲಿ 650 ರೂಪಾಯಿ ಡೀಸೆಲ್ಲು, 200 ರೂಪಾಯಿ ನನ್ನ ಖರ್ಚು, 850 ಹೋದರೆ 3000 ರೂಪಾಯಿ ಉಳಿದಿದೆ ಇವತ್ತಿಂದು. ಇಷ್ಟೇ ಇವತ್ತಿನ ಲೆಕ್ಕಾಚಾರ ಸ್ನೇಹಿತರೆ. ಬಾಡಿಗೆ ಎಷ್ಟಾಗಿದೆ ಏನೋ ಎಲ್ಲ ಹೇಳಿದ್ದೀನಿ. ಮತ್ತೆ ಸಿಗೋಣ ನಾಳೆ.
ಸ್ನೇಹಿತರೆ, ಇವತ್ತಿನ ಬಾಡಿಗೆ ಕತೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ ನಾಳೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, bye friends.